ಬಾನು ಮುಷ್ತಾಕ್ ಅವರನ್ನು ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಯಾಗಿರುವಂಥ ದಸರಾದ ಉದ್ಘಾಟನೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕರೆದ ಮರುಕ್ಷಣವೇ ನಾವು ಅದಕ್ಕೆ ತಕರಾರನ್ನು ಎತ್ತಿದ್ದೀವಿ. ಕನ್ನಡವನ್ನು ಭುವನೇಶ್ವರಿ ತಾಯಿಯಾಗಿ ಮಾಡಿರೋದ್ರ ಬಗ್ಗೆ, ಅರಿಶಿಣ ಕುಂಕುಮದ ಬಗ್ಗೆ ಬಾನು ಮುಷ್ತಾಕ್ ಅವರು ತಕರಾರನ್ನು ಹೊಂದಿದ್ದಾರೆ. ಅದನ್ನು ಸಹಿಸಿಕೊಳ್ಳುವಂತಹ ಸಹೃದಯತೆ ಆಕೆಯಲ್ಲಿಲ್ಲ. ಆಕೆ ಮಸೀದಿ ಒಳಗಿನ ಮುಲ್ಲಾ ಥರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜನಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಿದರೆ, ಹಾಗಾಗಿ ನಿಮ್ಮ ನಿರ್ಧಾರವನ್ನು ಮರುಚಿಂತನೆಯನ್ನು ಮಾಡಿ ಅಂತ ಕೇಳ್ಕೊಂಡಿದ್ದು. ಆದರೆ ಸಿದ್ದರಾಮಯ್ಯನವರು ಒಂದು ದಿನನೂ ಕೂಡ ಸಮರ್ಥನೆ ರೂಪದಲ್ಲಿ ಸರಿಯಾದ ಉತ್ತರನ ಕೊಡಲಿಲ್ಲ. ನಿಸಾರ್ ಅಹಮದ್ ಅವರು ಬಂದಿರಲಿಲ್ವಾ ಅಂತಾರೆ. ನಿಸಾರ್ ಅಹಮದ್ ಅವರು ಅವರ ಸಾಹಿತ್ಯದ ಕನಿಷ್ಠ ಜ್ಞಾನ ಆದರೂ ಸಿದ್ದರಾಮಯ್ಯನವರಿಗಿದ್ರೆ ಅವ್ರಿಗೆ ಮಾತನಾಡ್ತಿರ್ಲಿಲ್ಲ. ನಿತ್ಯೋತ್ಸವ ಬರೆದಂತಹ ಬೆಣ್ಣೆಕದ್ದ ಕೃಷ್ಣ ಅಂತೇಳಿ ಕೃಷ್ಣನ ಬಗ್ಗೆ ಪ್ರೀತಿಯಿಂದ ಬರೆದಂತಹ ನಿಸಾರ್ ಅಹಮದ್ ಅವರಿಗೂ ಈ
ಲೋಗೋ ಡೌನ್ ಮಾಡಿ ಸ್ವಲ್ಪ ಅಷ್ಟೊಂದು
ಮಸೀದಿಯ ಮುಲ್ಲಾ ಥರ ಮಾತನಾಡುವಂತಹ ಬಾನು ಮುಷ್ತಾಕ್ಗೂ ವ್ಯತ್ಯಾಸ ಗೊತ್ತಿಲ್ವಾ ಸಿದ್ದರಾಮಯ್ಯನವರೇ?
ಡೌನ್ ಮಾಡಿ ಲೋಗೋ.
ಇದೇನು ನಿಮ್ಮ ಸೆಕ್ಯುಲರ್ ಕಾರ್ಯಕ್ರಮ ಅಲ್ಲ ಇದು, ಇದು ರಿಲಿಜಿಯಸ್ ಪ್ರೋಗ್ರಾಮ್ ಇದು. ಹಾಗಾಗಿ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದು. ಬಾನು ಮುಷ್ತಾಕ್ ಅವರು ಮಾಡುವಂಥ ಭಾಷಣದ ವಿಡಿಯೋನು ಕೂಡ ನಾವು ಹೊರಗೆ ಹಾಕಿ ಆಕೆಯ ನಿಜ ರೂಪವನ್ನು ಬಹಿರಂಗ ಮಾಡಿ ಆದ ನಂತರನೂ ಆಕೆ ಕನಿಷ್ಠ ಕನ್ನಡಿಗರ ಕ್ಷಮೆ ಕೇಳುವಂಥ ಕೆಲಸವನ್ನು ಮಾಡಲಿಲ್ಲ. ಹಾಗಾಗಿ ನಾವು ಅದಕ್ಕೆ ವಿರೋಧಿಸ್ತಾ ಬಂದು ಈಗ ಕೋರ್ಟನ್ನು ಕೂಡ ಅಪ್ರೋಚ್ ಮಾಡಿದ್ದೀವಿ. ಹಾಗೆ ನಮ್ಮ ಹಿಂದೂ ಜಾಗರಣ ವೇದಿಕೆಯವರು ಚಾಮುಂಡಿ ಬೆಟ್ಟ ಚಲೋ ಅಂತೇಳಿ ಹೇಳಿ ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಸಿದ್ದರಾಮಯ್ಯನವರ ಆ ಪಾದಯಾತ್ರೆಗೂ ಪ್ರಜಾತಾಂತ್ರಿಕವಾಗಿ ನಡೆಯುವಂಥ ಒಂದು ಪ್ರತಿಭಟನಾ ಪಾದಯಾತ್ರೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ದಲೆ ಬಂದವ್ರನ್ನೆಲ್ಲ ಕುರುಬಾರಳ್ಳಿ ಸರ್ಕಲಲ್ಲೇ ಅರೆಸ್ಟ್ ಮಾಡಿ ಎಲ್ಲ ಕಡೆನೂ ನಮ್ಮ ಕಾರ್ಯಕರ್ತರನ್ನು ಒಂದು ರೀತಿಯಲ್ಲಿ ಅಟ್ಟಿಸ್ಕೊಂಡು ಹೋಗಿ ಅರೆಸ್ಟ್ ಮಾಡುವಂಥ ಕೆಲಸ ಇವತ್ತು ನಡೀತಾ ಇದೆ. ಇದು ಸಿದ್ದರಾಮಯ್ಯನವರು ತಾಲಿಬಾನಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನಗಳಿಲ್ಲ, ಜನಕ್ಕೂ ಕೂಡ ಮನವರಿಕೆ ಆಗೋಗಿದೆ. ಆದರೆ ನಾನು ಸಿದ್ದರಾಮಯ್ಯನವ್ರನ್ನ ಕೇಳ್ತೀನಿ, ಸರ್, ಇದೇ ನೀವು ವಿರೋಧ ಪಕ್ಷದ ನಾಯಕರಾಗಿ ಬಳ್ಳಾರಿಗೆ ಪಾದಯಾತ್ರೆ ಹೋಗಿದ್ರಲ್ಲ, ಅವತ್ತು ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿತ್ತು, ಅವತ್ತು ನಾವು ಹಿಂಗೆ ನಡ್ಕೊಂಡಿದ್ವ ಸರ್ ನಿಮಗೆ? ನೀವು ಊರೂರಲ್ಲೆಲ್ಲ ಅಹಿಂದ ಸಮ್ಮೇಳನಗಳನ್ನ ಮಾಡಿದ್ರಿ, ಆಗ ನಿಮಗೇನಾದರೂ ನಾವು ತಡೆಯೋಕ್ಕೆ ಬಂದಿದ್ವಾ? ನಿಮ್ಮ ಹೋರಾಟಗಳಿಗೇನಾದ್ರು ನಾವು ಅಡ್ಡಿಪಡಿಸಿದ್ವಾ? ನೀವೊಬ್ಬರು ಕಾ ಹೇಳಿ ಕೇಳಿ ಕಾನೂನು ಪದವೀಧರರಾಗಿ ಪ್ರಜಾತಂತ್ರದಲ್ಲಿ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಹಕ್ಕನ್ನು ಅವಕಾಶವನ್ನು ಕೊಟ್ಟಿದ್ದೀವಿ. ಆ ನಮ್ಮ ಹಕ್ಕನ್ನು ಅವಕಾಶವನ್ನು ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದೀರಲ್ಲ. ಅದ್ರ ಜೊತೆಗೆ ನೀವೊಬ್ಬ ಕನ್ನಡಿಗನಾಗಿ ಕನ್ನಡದ ಬಗ್ಗೆ ಇಷ್ಟು ಅಸಡ್ಡೆಯ ಮಾತುಗಳನ್ನ ಆಡಿದ್ರಲ್ಲ, ಭುವನೇಶ್ವರಿ ತಾಯಿ ಬಗ್ಗೆ ಅಸಡ್ಡೆ ಮಾತಾಡಿದ್ರಲ್ಲ, ನೀವೇ ಅಧಿಕೃತ ಸುತ್ತೋಲೆ ಮುಖಾಂತರವಾಗಿ ಒಪ್ಪಿಕೊಂಡಿರುವಂಥ ಅರಿಶಿನ ಕುಂಕುಮ ಕಲರಿನ ಬಾವುಟದ ಬಗ್ಗೆ ಬಾನು ಮುಷ್ತಾಕ್ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಆ ಆ ಒಮ್ಮಂಗೆ ಒಂದ್ಸರಿ ಕರೆದು ಬುದ್ಧಿ ಆದರೂ ಹೇಳ್ಬಿಟ್ಟು ಕ್ಷಮೆಯಾಚನೆ ಮಾಡಿದ್ದಿದ್ರೆ ಇವತ್ತು ಈ ಪ್ರೊಟೆಸ್ಟನ್ನು ನಾವು ಹಮ್ಮಿಕೊಳ್ತಾ ಇರಲಿಲ್ಲ, ನಾವು ಕೈ ಬಿಡ್ತಾ ಇದ್ದು. ಕನಿಷ್ಠ ಈಗಲಾದರೂ ಬುದ್ಧಿ ಬಂದಿದೆ ಅಂತ ಸುಮ್ಮನೆ ಆಗ್ತಾಯಿದ್ದು. ಅವಮ್ಮ ಇವತ್ತೂ ಕೂಡ ತನ್ನ ನಿಲುವಿಗೆ ಬದ್ಧರಾಗೇ ಇದ್ದಾರೆ. ಅಲ್ಲೆಲ್ಲ ಕಡೆ ಹೋಗ್ಬಿಟ್ಟು ಹಣೆಗೆ ಕುಂಕುಮ ಇಡೋದು, ಮಡಿಲಿಗೆ ಬಾಗಿನ ಕೊಡುವಂಥದ್ದು, ಈ ನಾಟಕಗಳು ಮಾಡ್ತಾ ಇದ್ದಾರೆ. ಆದರೆ ಒಂದು ದಿನಕ್ಕಾದರೂ ಕನ್ನಡಿಗರಿಗೆ ಅವಮಾನ ಆಗಿದೆ, ಭುವನೇಶ್ವರಿ ತಾಯಿಗೆ ಅವಮಾನ ಆಗಿದೆ ನನ್ನ ಮಾತಿನಿಂದ, ಹಾಗೆ ಕನ್ನಡಿಗರಿಗೆ ನೋವಾಗಿದೆ ಅಂತ ಹೇಳಿ ಒಂದು ಕ್ಷಣಕ್ಕಾದರೂ ಅವರು ಒಂದು ಕ್ಷಮೆಯಾಚನೆಯನ್ನು ಮಾಡಿದ್ರ?